ಅರಸ ನಿಮ್ಮೊಳು ಪೂರ್ವದಲ್ಲಿ ಸಂವರಣನೆಂಬನು ಸೂರ್ಯ ತನುಜೆಗೆ ಮರುಳುಗೊಂಡನು ಮರೆದು ಕಳೆದನು ರಾಜ್ಯ ವೈಭವವಾ. ಬರಿಯ ಪಾರ್ಥಿವ ತೇಜದಲ್ಲಿ ಗೋಚರಿಸದಿರೆ ತತ್ಸತಿ ವಿವಾಹೋತ್ಕರುಷವಾಯ್ತು ವಸಿಷ್ಠನಮಲ ಬ್ರಹ್ಮ ತೇಜದಲ್ಲಿ. ಆ ವಸಿಷ್ಠನ ಕೌಶಿಕನ ಯುದ್ಧಾವಲಂಬನವೇನನೆಂಬೆನು ದೇವಕುಲ ವಂಜುವುದು ವಿಶ್ವಾಮಿತ್ರನೊಬ್ಬಟೆಗೆ. ಆ ವಿವಿಧ ಮಂತ್ರಾಸ್ತ್ರವನು ಶತ ಸಾವಿರವನ ಬ್ರಹ್ಮದಂಡದಡ್ ಆವರದಲೇ ಗೆಲಿದನೊಬ್ಬ ವಸಿಷ್ಠ ಮುನಿಯಂದ. ಒದಗಲಾರದೆ ತನ್ನ ಸುಕ್ಷತ್ರದ ಮಹತ್ವವ ಬಿಸುಟು ಸುಬ್ರಾಹ್ಮದಲ್ಲಿ ಹೊಕ್ಕನು ವಿಗಡ ವಿಶ್ವಾಮಿತ್ರ ಮುನಿಯಂದೋ. ಅದರ ನಿಂದಿ ಕ್ಷತ್ರ ತೇಜದೊಳುದಿತ ವಿಮಲ ಬ್ರಹ್ಮವನು ಕೂಡಿದೊಡೆ ಕೌತುಕವೆಂದನ ಗಂಧರ್ವನರ್ಜುನಗೆ. ಇಲ್ಲಿಗಿದೆ 4-5 ಯೋಜನದಲ್ಲಿ ಧೌಮ್ಯಾಶ್ರಮ ವಸಿಷ್ಠಂಗಲ್ಲಿ ಸನ್ನಿಧಿಯ ವಸಿಷ್ಠಂಗಾತ ತನುಜಾತ ವಸಿಷ್ಠಂಗಾತನನುಜಾತ. ಅಲ್ಲಿ ಪೌರೋಹಿತ್ಯವನು ನಿಮಗೊಲ್ಲೆ ನೆನ್ನದೆ ಮುನಿಪ ಮಾಡಿದಡೆಲ್ಲಲೇ ಸಹುದೆಂದು ಕಳುಹಿದ ನಿವರನಾ ಖಚರ. ಆ ಗಮಿಸಿದರು ಬಳಿಕವರು ದೌಮ್ಯಾಶ್ರಮಕ್ಕೆ ಬಂದರು. ಮುನಿಪನರ್ಘ್ಯಾದ್ಯಮಲ ಸತ್ಕಾರೋಚಿತವ ಕೈಕೊಂಡು ವಿನಯದಲ್ಲಿ ಯಮಗೆ ಪೌರೋಹಿತ್ಯದಲ್ಲಿ ಸಂಕ್ರಮಿಸಬೇಕೆಂದೊಡಬಡಿಸಿ ಭೂರಮಣರಲ್ಲಿಂದೈದಿದರು ಪಾಂಚಾಲ ಪಟ್ಟಣವಾ.
ಅರಸನೇ, ಕೇಳು. ಪೂರ್ವದಲ್ಲಿ ನಿಮ್ಮ ವಂಶದ ಸಂವರಣನೆಂಬ ದೊರೆಯು ಸೂರ್ಯನ ಮಗಳಾದ ತಪತಿಯನ್ನು ಮೋಹಿಸಿ ಅವಳ ಹುಚ್ಚಿನಿಂದ ರಾಜ್ಯದ ವೈಭವವನ್ನು ತೊರೆದು ಬಿಟ್ಟನು. ಅವನ ಕ್ಷಾತ್ರ ತೇಜಸ್ಸಿಗೆ ಅವಳನ್ನು ಪಡೆಯಲು ಸಾಧ್ಯವಾಗಲಿಲ್ಲ. ಆಗ ವಸಿಷ್ಠನ ಬ್ರಹ್ಮ ತೇಜಸ್ಸಿನಿಂದ ಅವನು ತಪತಿಯನ್ನು ಪಡೆದನು. ವಸಿಷ್ಠನಿಗೂ ವಿಶ್ವಾಮಿತ್ರನಿಗೂ ನಡೆದ ಯುದ್ಧವನ್ನು ಏನೆಂದು ಹೇಳೋಣ? ವಿಶ್ವಾಮಿತ್ರನ ಪರಾಕ್ರಮಕ್ಕೆ ದೇವತೆಗಳೂ ಹೆದರುವರು. ಅಂತಹ ವಿಶ್ವಾಮಿತ್ರನ ಅಸಂಖ್ಯಾತ ಲಕ್ಷ ಮಂತ್ರಾಸ್ತ್ರಗಳನ್ನು ವಸಿಷ್ಠನೊಬ್ಬನೇ ತನ್ನ ಬ್ರಹ್ಮದಂಡದ ಪ್ರಭಾವದಿಂದ ಜ್ವಾಲೆಯಿಂದ ಗೆದ್ದನು. ಆ ಬ್ರಹ್ಮದಂಡವನ್ನು ಜಯಿಸಲಾರದೆ ವಿಶ್ವಾಮಿತ್ರವನು ತನ್ನ ಕ್ಷಾತ್ರ ತೇಜಸ್ಸನ್ನು ವರ್ಜಿಸಿ ಬ್ರಾಹ್ಮೀ ತೇಜಸ್ಸನ್ನು ಪಡೆಯಲು ಹೊರಟನು. ಆದ್ದರಿಂದ ನಿಮ್ಮ ಕ್ಷಾತ್ರ ತೇಜಸ್ಸು ನಿರ್ಮಲ ಬ್ರಹ್ಮ ತೇಜದ ಸಹಯೋಗವನ್ನು ಸಂಪಾದಿಸಿದರೆ ನೀವು ಏನನ್ನು ಸಾಧಿಸುವಿರೋ ಎಂಬ ಕೌತುಕ ನನಗೆ ಬರುತ್ತಿದೆ ಎಂದು ಅಂಗಾರವರ್ಮನು ಅರ್ಜುನನಿಗೆ ಹೇಳಿದನು. ಇಲ್ಲಿಂದ 4-5 ಯೋಜನ ದೂರದಲ್ಲಿ ವಸಿಷ್ಠನ ತಮ್ಮನಾದ ಧೌಮ್ಯನ ಆಶ್ರಮವಿದೆ. ವಸಿಷ್ಠನೂ ಅಲ್ಲಿರುತ್ತಾನೆ. ಅವನ ಬಳಿಗೆ ಹೋಗಿ ನಿಮಗೆ ಪುರೋಹಿತನಾಗಲು ಅವನನ್ನು ಪ್ರಾರ್ಥಿಸಿರಿ. ಅವನು ಒಪ್ಪಿಕೊಂಡರೆ ನಿಮಗೆ ಎಲ್ಲವೂ ಒಳ್ಳೆಯದಾಗುತ್ತದೆ ಎಂದು ಹೇಳಿ ಅಂಗಾರವರ್ಮನು ಪಾಂಡವರನ್ನು ಧೌಮ್ಯನ ಆಶ್ರಮಕ್ಕೆ ಕಳುಹಿಸಿದನು. ಅಂಗಾರವರ್ಮನಿಂದ ಬೀಳ್ಕೊಂಡು ಪಾಂಡವರು ಧೌಮ್ಯಾಶ್ರಮಕ್ಕೆ ಬಂದರು. ಆತನು ನೀಡಿದ ಅರ್ಘ್ಯವೇ ಮೊದಲಾದ ಸತ್ಕಾರಗಳನ್ನು ಸ್ವೀಕರಿಸಿದರು. ನಮಗೆ ಪುರೋಹಿತರಾಗಬೇಕು ನೀವು ಎಂದು ವಿನಯದಿಂದ ಧೌಮ್ಯನನ್ನು ಬೇಡಿಕೊಂಡು ಆತನನ್ನು ಒಪ್ಪಿಸಿ ಅವನೊಡನೆ ಪಾಂಚಾಲ ಪಟ್ಟಣಕ್ಕೆ ಪ್ರಯಾಣ ಮಾಡಿದರು. ಧೌಮ್ಯನು ದೇವಲನ ತಮ್ಮ ಎಂದು ಆದಿಪರ್ವದ 199ನೆಯ ಶ್ಲೋಕದಲ್ಲಿ ವ್ಯಾಸಭಾರತದಲ್ಲಿ ಉಲ್ಲೇಖವಾಗಿದೆ. ಇಲ್ಲಿಗೆ ಸಂಧಿ 11 ಮುಕ್ತಾಯವಾಯಿತು.